ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ಪುಸ್ತಕವನ್ನು ಬರೆದವರು ಡಾಕ್ಟರ್ ಪ್ರೀತಮ್, ಶಿವಮೊಗ್ಗದ ಖ್ಯಾತ ಡಯಾಬಿಟಿಸ್ ಸ್ಪೆಷಲಿಸ್ಟ್. ಇದರ ಹಿಂದಿನ ಭಾಗದಲ್ಲಿ ನಾವು ಮುನ್ನುಡಿ, ಲೇಖಕರ ನುಡಿಗಳನ್ನ ನೋಡಿದ್ದೀವಿ. ಇವತ್ತು ಈ ಒಂದು ಪುಸ್ತಕವನ್ನ ಮೊದಲ ಪುಟದಿಂದ ಓದಲಿಕ್ಕೆ ನಾನು ಪ್ರಾರಂಭಿಸ್ತೇನೆ. ಇದು ಡಯಾಬಿಟಿಸ್ ರೋಗಿಗಳಿಗೆ, ಅವರ ಕುಟುಂಬದವರಿಗೆ ಇದು ಉಪಯೋಗ ಆದರೆ ಅದೇ ನನ್ನ ಸಾರ್ಥಕ ಅನ್ನೋದು ಕೂಡ ಹೇಳ್ತಾ ಮುಂದುವರಿಸ್ತೀನಿ. ಹೀಗೊಂದು ಕಾಲ್ಪನಿಕ ಸನ್ನಿವೇಶ, 2014ನೇ ಇಸ್ವಿ. ಡಾಕ್ಟರ್ ಮತ್ತು ಹೊಸದಾಗಿ ಡಯಾಬಿಟಿಸ್ ಬಂದ ರಮೇಶ, ಇದು ಬ್ರಾಕೆಟ್ ಅಲ್ಲಿ ಕಾಲ್ಪನಿಕ ಹೆಸರು ಅಂತ ಹೇಳಿದ್ದಾರೆ, ನಡುವಿನ ಒಂದು ಸಂಭಾಷಣೆ. ರಮೇಶ್: ಡಾಕ್ಟರ್, ನನಗೆ ಯಾಕೆ ಶುಗರ್ ಬಂತು? ಇದಕ್ಕೆ ಏನಾದರೂ ಶಾಶ್ವತ ಪರಿಹಾರ ಇದೆಯಾ? ಡಾಕ್ಟರ್: ನೋಡಿ ರಮೇಶ್, ಡಯಾಬಿಟಿಸ್ ಬರಲು ನೂರಾರು ಕಾರಣಗಳಿದೆ. ಡಯಾಬಿಟಿಸ್ ಬಂದ ನಂತರ ಅದನ್ನು ನಿಯಂತ್ರಣದಲ್ಲಿ ಇಡಬಹುದೇ ಹೊರತು ಅದನ್ನು ಸಂಪೂರ್ಣವಾಗಿ ಹೋಗಿಸಲು ಸಾಧ್ಯವಾಗುವುದಿಲ್ಲ. ನೀವು ಆಹಾರದಲ್ಲಿ ಹಿತಮಿತವಾಗಿ ಪಥ್ಯ ಮಾಡಿ, ದಿನಕ್ಕೆ 3 ಕಿಲೋಮೀಟರ್ ವೇಗವಾಗಿ ನಡೆಯಿರಿ, ತಿಂಗಳಿಗೊಮ್ಮೆ ಬಂದು ಶುಗರ್ ಚೆಕ್ ಮಾಡಿ ತೋರಿಸಿ. ನಾನು ನಿಮಗೆ ಮಾತ್ರೆಗಳನ್ನು ಬರೆದುಕೊಡುತ್ತೇನೆ. ಕೆಲವು ವರ್ಷಗಳ ನಂತರ ರಮೇಶ್: ಡಾಕ್ಟರ್, ನಾನು ಇಷ್ಟೊಂದು ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ, ಆದರೂ ಕೂಡ ನನ್ನ ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರುತ್ತಿಲ್ಲ. ಡಾಕ್ಟರ್: ನೋಡಿ, ನಿಮ್ಮ ದೇಹ ಮಾತ್ರೆಗಳಿಗೆ ಸ್ಪಂದಿಸುತ್ತಿಲ್ಲ. ಈಗ ನೀವು ಇನ್ಸುಲಿನ್ ತೆಗೆದುಕೊಳ್ಳಬೇಕು. ಏನು ಚಿಂತೆ ಮಾಡಬೇಡಿ, ಈಗಷ್ಟೇ ಹೊಸದೊಂದು ಇನ್ಸುಲಿನ್ ಮಾರುಕಟ್ಟೆಗೆ ಬಂದಿದೆ, ಅದನ್ನು ಬರೆದುಕೊಡುತ್ತೇನೆ. ಇದರಿಂದ ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತದೆ. ಮತ್ತೆ ಕೆಲವು ವರ್ಷಗಳ ನಂತರ ರಮೇಶ್: ಡಾಕ್ಟರ್, ನಾನು ಇಷ್ಟೆಲ್ಲ ಮಾತ್ರೆ ಮತ್ತು ಇನ್ಸುಲಿನ್ ತೆಗೆದುಕೊಂಡರೂ ಕೂಡ ನನ್ನ ಶುಗರ್ ಯಾಕೆ ಕಂಟ್ರೋಲಿಗೆ ಬರುತ್ತಿಲ್ಲ? ನನಗೆ ಜೀವನವೇ ಸಾಕಾಗಿ ಹೋಗಿದೆ. ಡಾಕ್ಟರ್: ನೋಡಿ, ಡಯಾಬಿಟಿಸ್ ಅಲ್ಲಿ ಇದೆಲ್ಲ ಸಹಜ. ನಿಮ್ಮ ಕಿಡ್ನಿಯಿಂದ ಸ್ವಲ್ಪ ಪ್ರೋಟೀನ್ ಹೋಗ್ತಾ ಇದೆ. ನೀವು ಕಿಡ್ನಿ ಡಾಕ್ಟರ್ ಹತ್ರ ಹೋಗಿ ಬನ್ನಿ, ಜೊತೆಗೆ ಕಣ್ಣಿನ ಡಾಕ್ಟರನ್ನು ಕಂಡು ಬನ್ನಿ. ವರ್ಷಕ್ಕೊಮ್ಮೆ ಹೃದಯ ತಜ್ಞರ ಬಳಿ ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿಕೊಂಡು ಬನ್ನಿ. ರಮೇಶ್ ನಿಸ್ಸಹಾಯಕನಾಗಿ ನಿಟ್ಟುಸಿರು ಬಿಡುತ್ತಾ ಡಾಕ್ಟರ್ ಕೊಠಡಿಯಿಂದ ಹೊರಗೆ ಬಂದು ತನ್ನ ಹಣೆ ಬರಹವನ್ನು ಅಳೆದುಕೊಂಡು ಚಿಕಿತ್ಸೆಗೆ ಆಗುವ ವೆಚ್ಚದ ಬಗ್ಗೆ ಆತಂಕಗೊಂಡು ಭವಿಷ್ಯದ ಬಗ್ಗೆ ಚಿಂತಾಕ್ರಾಂತನಾಗಿ ಮನೆಗೆ ತೆರಳುತ್ತಾನೆ.
ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಆರೋಗ್ಯವೆಂದರೆ ಸಂಪೂರ್ಣ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಸುಸ್ಥಿತಿ. ಕೇವಲ ಕಾಯಿಲೆ ಇಲ್ಲದಿರುವುದು ಅಥವಾ ದೈಹಿಕ ಅಥವಾ ಮಾನಸಿಕ ಬಲಹೀನತೆ ಇಲ್ಲದೆ ಇರುವುದು ಮಾತ್ರವಲ್ಲ. ಡಯಾಬಿಟಿಸ್ ಅರ್ಥವೇನು? ಡಯಾಬಿಟಿಸ್ ಎನ್ನುವುದು ಒಂದು ಲ್ಯಾಟಿನ್ ಗ್ರೀಕ್ ಶಬ್ದವಾಗಿದೆ. ಇದರ ಅರ್ಥ ನೀರಿನ ನಳಿಕೆ ಎಂದಾಗಿದೆ. ಇದು ಡಯಾಬಿಟಿಸ್ ಇರುವವರಲ್ಲಿ ಅಧಿಕ ಪ್ರಮಾಣದ ಮೂತ್ರ ವಿಸರ್ಜನೆಯನ್ನು ಸಾಂಕೇತಿಕವಾಗಿ ಹೇಳುತ್ತದೆ. ವೈದ್ಯಕೀಯವಾಗಿ ಡಯಾಬಿಟಿಸ್ ಎಂದರೆ ಶರೀರವು ಸಾಕಷ್ಟು ಪ್ರಮಾಣದ ಇನ್ಸುಲಿನ್ ತಯಾರಿಸದಿರುವುದು ಅಥವಾ ಬಳಸದಿರುವುದು ಇದರ ಸ್ಥಿತಿಯಾಗಿದೆ. ಇನ್ಸುಲಿನ್ ಇಲ್ಲದೆ ಜೀವಕೋಶಗಳು ಶಕ್ತಿಗಾಗಿ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಉಪಯೋಗಿಸುವುದು ಸಾಧ್ಯವಾಗುವುದಿಲ್ಲ. ಡಯಾಬಿಟಿಸ್ ಬರಲು ಕಾರಣಗಳೇನು? ಕೌಟುಂಬಿಕ ಹಿನ್ನೆಲೆ, ಹತ್ತಿರದ ಸಂಬಂಧಿಗಳಲ್ಲಿ ಡಯಾಬಿಟಿಸ್ ಇರುವುದು, ದೇಹದ ತೂಕ ಅಧಿಕವಾಗಿರುವುದು, ವಯಸ್ಸು ಹೆಚ್ಚಾದಂತೆ ಡಯಾಬಿಟಿಸ್ ಬರುವ ಸಾಧ್ಯತೆಗಳು ಹೆಚ್ಚಾಗುತ್ತದೆ. ಟೈಪ್ 2 ಡಯಾಬಿಟಿಸ್ ಮುಖ್ಯವಾಗಿ ಅಧಿಕ ದೇಹದ ತೂಕ, ಅದರಲ್ಲೂ ವಿಶೇಷವಾಗಿ ವಯಸ್ಕರಲ್ಲಿ ಕಂಡುಬರುವ ಹೆಚ್ಚಿದ ಸೊಂಟದ ಸುತ್ತಳತೆ ಡಯಾಬಿಟಿಸ್ ಬರಲು ಪ್ರಮುಖ ಕಾರಣವೆಂದು ತಿಳಿಯಲ್ಪಟ್ಟಿದೆ. ಡಯಾಬಿಟಿಸ್ ಲಕ್ಷಣಗಳು: ಆಯಾಸ, ಅತಿಯಾದ ಮೂತ್ರ ವಿಸರ್ಜನೆ, ಅಸಾಮಾನ್ಯ ಬಾಯಾರಿಕೆ, ತೂಕ ಕಡಿಮೆಯಾಗುವುದು, ದೃಷ್ಟಿ ಮಂದವಾಗುವುದು, ಆಗಾಗ ಸೋಂಕು ಉಂಟಾಗುವುದು ಮತ್ತು ಗಾಯ ಅಥವಾ ಹುಣ್ಣು ನಿಧಾನವಾಗಿ ಗುಣವಾಗುವುದು, ಲೈಂಗಿಕ ನಿರಾಸಕ್ತಿ ಇತ್ಯಾದಿಗಳು. ಡಯಾಬಿಟಿಸ್ ತರುವ ಜಟಿಲತೆಗಳು: ರಕ್ತದಲ್ಲಿ ಸಕ್ಕರೆಯ ಅಂಶ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳದ ಜನರಲ್ಲಿ ದೀರ್ಘಕಾಲದಲ್ಲಿ ಕೆಲವು ಜಟಿಲತೆಗಳು ಕಾಣಿಸಿಕೊಳ್ಳುತ್ತವೆ. ಅವುಗಳಲ್ಲಿ ಮುಖ್ಯವಾಗಿ ಕಣ್ಣಿನ ಸಮಸ್ಯೆಗಳು, ಮೂತ್ರಪಿಂಡದ ಸಮಸ್ಯೆಗಳು, ಹೃದಯಾಘಾತ, ಪಾರ್ಶ್ವವಾಯು, ಲೈಂಗಿಕ ನಿರಾಸಕ್ತಿ ಇತ್ಯಾದಿ. ಈಗಿರುವ ಚಿಕಿತ್ಸೆ ಫಲಕಾರಿಯಾಗಿದೆಯೇ? ಈಗಿರುವ ಚಿಕಿತ್ಸೆಯಲ್ಲಿ ಎಲ್ಲರಿಗೂ ಡಯಾಬಿಟಿಸ್ನಿಂದ ಬರುವ ಜಟಿಲತೆಗಳನ್ನು ತಡೆಯುವಲ್ಲಿ ನಾವು ಸಫಲರಾಗುತ್ತಿಲ್ಲ. ಈಗಿನ ಚಿಕಿತ್ಸಾ ಕ್ರಮವು ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸುವುದಕ್ಕಾಗಿ ಹೆಚ್ಚು ಗಮನವನ್ನು ಕೊಡುತ್ತಿದೆಯೇ ಹೊರತು ಡಯಾಬಿಟಿಸ್ ಅನ್ನು ಹೋಗಲಾಡಿಸಲು ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡುತ್ತಿಲ್ಲ. ಹಾಗಾಗಿ ಬಹಳಷ್ಟು ಮಧುಮೇಹಿಗಳು ಜಟಿಲತೆಗಳಿಂದ ಬಳಲುತ್ತಿದ್ದಾರೆ. ಡಯಾಬಿಟಿಸ್ ಫುಟ್ ಅಲ್ಸರ್ DFU ಭಾರತದಲ್ಲಿನ 62 ಮಿಲಿಯನ್ ಮಧುಮೇಹಿಗಳಲ್ಲಿ 25% ಡಯಾಬಿಟಿಸ್ ಫುಟ್ ಅಲ್ಸರ್ ಕಾಲಿನಲ್ಲಿ ಕಂಡುಬರುವ ಅಲ್ಸರ್ಗಳಿಂದ ಬಳಲುತ್ತಾರೆ.
ಅದರಲ್ಲಿ 50% ಸೋಂಕಿಗೆ ಒಳಗಾಗುತ್ತಾರೆ. ಆಸ್ಪತ್ರೆಗೆ ಒಳರೋಗಿಯಾಗಿ ಸೇರುವುದು ಅಗತ್ಯವಿರುತ್ತದೆ ಮತ್ತು 20% ಅಂಗಛೇದನದ ಅಗತ್ಯವಿದೆ. ಭಾರತದಲ್ಲಿ ಸರಿಸುಮಾರು 80% ಕಾಲನ್ನು ಕಳೆದುಕೊಳ್ಳುವವರು ಡಯಾಬಿಟಿಸ್ ಉಳ್ಳವರಾಗಿರುತ್ತಾರೆ. ಕಾಲಿನಲ್ಲಿ ಗಾಯ ಉಂಟಾದವರ ಜೀವಿತಾವಧಿ ಸರಿಸುಮಾರು 10 ವರ್ಷ ಕುಂಠಿತಗೊಳ್ಳುತ್ತದೆ. ಇದಿಷ್ಟು ಇವತ್ತಿನ ಓದು. ಇದರಲ್ಲಿ ನಿಮಗೆ ಡಯಾಬಿಟಿಸ್ನಿಂದ ಬರುವ ಜಟಿಲತೆಗಳು, ಈಗಿನ ಚಿಕಿತ್ಸೆಗಳು ಫಲಕಾರಿಯಾಗಿದೆಯೇ, ಯಾರು ಕಾಲು ಕತ್ತರಿಸುವಂಥ ಅಂಗ ಊನಗಳನ್ನು ಮಾಡುವಂಥ ಕಾಲು ಬೆರಳು ಗ್ಯಾಂಗ್ರೀನ್ಗಳಿಂದ ಸಮಸ್ಯೆಗಳಿಂದ ಬಳಲುತ್ತಾರೆ, ಆ ಮಾಹಿತಿ, ಡಯಾಬಿಟಿಸಿನ ಅರ್ಥ ಏನು, ಡಯಾಬಿಟಿಸ್ ಬರಲು ಕಾರಣ ಏನು, ಡಯಾಬಿಟಿಸ್ ಲಕ್ಷಣ ಏನು ಅನ್ನೋದನ್ನ ವೈದ್ಯ ಡಾಕ್ಟರ್ ಪ್ರೀತಮ್ ಅವರು ತಿಳಿಸಿದ್ದಾರೆ. ಮುಂದಿನ ಭಾಗದಲ್ಲಿ ಇನ್ನು ಹೆಚ್ಚಿನ ಮಾಹಿತಿಯನ್ನ ನಾವು ಓದೋಣ. ಅದು ಉಪಯುಕ್ತವಾಗಲಿ ಅಂತ ನಾನು ಹಾರೈಸ್ತೇನೆ.